ಮೊದಲನೇದಾಗಿ ನೀವು ಹೇಳಿದ್ರಿ ಗೊತ್ತಾ, ತೋಳು ಬಲ ಅಂತ.
ಹ್ಞೂ ಸರ್.
ಅವರು ನಮಗೆಲ್ಲ ಬಲ
ಆ ಆ
ಅಲ್ವಾ? ನಮ್ಮೆಲ್ಲರ ನೆಚ್ಚಿನ box office Sultan, the one and only D Boss Darshan sir ಅವರ Katera ಇವತ್ತು ಟ್ರೈಲರ್ ಲಾಂಚ್ ಆಯಿತು. ಅದ್ಧೂರಿಯಾದಂಥ ಒಂದು ಟ್ರೈಲರು. ಆ್ಯಕ್ಚುಲಿ ಕಂಟೆಂಟ್ ಭಾಳನೇ ಇಂಪಾರ್ಟೆಂಟ್. ಇವತ್ತು ಕಂಟೆಂಟ್ ಹೀರೋ ಅಂತಾರೆ. ಭಾಳನೇ ಚೆನ್ನಾಗಿ ಮಾಡಿಸಿದ್ದಾರೆ ತರುಣ್ ಸುಧೀರ್ ಅವರು, ನಮ್ಮ ಬ್ರದರ್ ತರುಣ್ ಅವರು. ಇಲ್ಲಿ ಇದೇ ವೇದಿಕೆಯಲ್ಲಿ ನಾನು ಇದು ಎರಡನೇ ಸಲ ಬರ್ತಿದ್ದೀನಿ. ಯಾಕಂದರೆ ಪ್ರೀವಿಯಸ್ ಆಗಿ ರಾಬರ್ಟ್ ಸಿನಿಮಾಗೆ ಬಂದಿದ್ದೆ. ನಿಮ್ಮೆಲ್ಲರೂ ಎದುರುಗಡೆ ರಾಘವನಾಗಿ ಬಂದಿದ್ದೆ. ಅದಕ್ಕೂ ಸಾಥ್ ಕೊಟ್ಟಿದ್ದ ನಮ್ಮ ರಾಬರ್ಟ್ ದರ್ಶನ್ ಸರ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಬ್ರದರ್ ಫ್ರಮ್ ಅನದರ್ ಮದರ್ ಓಂಪ. ಖಂಡಿತ ಅದು ಬರೀ ಲಿರಿಕ್ಸ್ಗೆ ಅಂತ ಬರ್ದಿದ್ದಲ್ಲ, ನಿಜವಾಗ್ಲೂ ಬ್ರದರ್ ಫ್ರಮ್ ಅನದರ್ ಮದರ್. ನಮ್ಮೆಲ್ರಿಗೂ, ನನಗಾಗಲಿ, ಅಭಿಗಾಗಲಿ, ಅಥವಾ ಯಶಸ್ಗಾಗಲಿ, ಅಥವಾ ತರುಣ್ಗಾಗಲಿ, ಭಾಳಷ್ಟು ಜನಕ್ಕೆ ಇವತ್ತು ಸಪೋರ್ಟ್ ಮಾಡ್ತಿದ್ದಾರೆ. ಅದೊಂದು ದೊಡ್ಡ ಆಲದ ಮರ. ಸೊ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಹಾಗೆ ಆರಾಧನಾ ಅವರು ಆಗಲೇ ಹೇಳ್ತಿದ್ರು, "You look very beautiful, ಆರಾಧನಾ ಅವರೇ." ಆ್ಯಂಡ್ ನೀವೊಂದು ಮಾತು ಹೇಳಿದ್ರಿ ಇದೇ ಸ್ಟೇಜ್ ಮೇಲೆ, ನಿಮ್ಮ ಅಂದರೆ ನಮ್ಮ ರಾಮು ಸರ್ ಬಗ್ಗೆ, ನಮ್ಮ ಅಂದರೆ ತಂದೆಯವ್ರ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದ್ರಿ, ತಂದೆಯವರು ಇಲ್ಲ ಅಂದರೂ ಪರವಾಗಿಲ್ಲ, ನಮಗೆಲ್ಲ ತಂದೆ ತಾಯಿ ಇವತ್ತು ಕರ್ನಾಟಕದ ಜನತೆ ನಮಗೆಲ್ರಿಗೂ ಆಶೀರ್ವಾದ ಮಾಡ್ತಾರೆ. ನಮ್ಮನ್ನೆಲ್ಲ ಇವತ್ತಿನವರೆಗೂ ನಮ್ಗೆ ಅನ್ನ ಹಾಕಿ ಇವತ್ತವರೆಗೂ ಸಾಕ್ತಿದ್ದಾರೆ. ಪ್ರತಿಯೊಬ್ಬ ಅಭಿಮಾನಿಗಳಿಗೂ, ಅಂದರೆ ಎಸ್ಪೆಷಲಿ ಡಿ ಬಾಸ್ ಅವರ ಸೆಲೆಬ್ರಿಟಿಗಳಿಗೆ, ನಾವು ಅವರೆಲ್ರಿಗೂ ಪಾದಕ್ಕೆ ನಮಸ್ಕಾರ ಮಾಡಿ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಅಮ್ಮ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ. And of course Malashri ma'am, you're awesome. And ಎಲ್ಲ ಕಲಾವಿದರಿಗೂ ಒಳ್ಳೇದಾಗಲಿ. ಆ್ಯಂಡ್ ರಾಕ್ಲೈನ್ ಪ್ರೊಡಕ್ಷನಲ್ಲಿ ಇವತ್ತು ಈ ಸಿನಿಮಾ ಬರ್ತಿದೆ. ಡೇಟ್ ಎಲ್ರಿಗೂ ಜ್ಞಾಪಕ ಇದೆ ತಾನೆ? ಖಂಡಿತ ಜ್ಞಾಪಕ ಇರುತ್ತೆ. 21ನೇ ತಾರೀಕು, ಇದೇ ಡಿಸೆಂಬರ್ 21ನೇ ತಾರೀಕು, 29ನೇ ತಾರೀಕು. ಅಲ್ಲ, ನಾನು ಚೆಕ್ ಮಾಡಿದೆ ನೀವು ಕರೆಕ್ಟ್ ಆಗಿದ್ದೀರಾ.
ಕಾಮನ್.
ಅಲ್ಲ, ಇಲ್ಲಿಂದ ಒಂಚೂರು ಹಿಂಗೆ ಎತ್ಕೊಂಡೆ.
ಕಾಮನ್.
29ನೇ ತಾರೀಕು ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ನೋಡಿ, ಹರಸಿ, ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಎಲ್ಲ ತಮ್ಮಂದಿರಾದ ನಮ್ಮ ಯಂಗೆಸ್ಟ್ ಬ್ರದರ್ ಅಭಿಷೇಕ್ ಅಂಬರೀಷ್ ಅವರು ಬಂದಿದ್ದಾರೆ. ಆ್ಯಂಡ್ ಯಶಸ್ ಸೂರ್ಯ ಅವರು, ಆ್ಯಂಡ್ ಧನು, ಆ್ಯಂಡ್ ನಮ್ಮ ಅಲೋಕು ಆ್ಯಂಡ್ ಮೇಘಾ ಶೆಟ್ಟಿ ಅವರು. ಸೊ ಎಲ್ಲ ಇಡೀ ಚಿತ್ರತಂಡ ಎಲ್ಲರೂ ಬಂದಿದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಹಾಗೆ ಎಲ್ಲ ಭಾಳಷ್ಟು ಪೊಲೀಸ್ ಸಿಬ್ಬಂದಿಗಳು ಎಲ್ರಿಗೂ sir thank you so much. ಎಲ್ರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೊತ್ತು ತಾವೆಲ್ಲರೂ ನಿಂತ್ಕೊಂಡು ಆ್ಯಂಡ್ ನಮ್ಮ ಬಾಸ್ ಅಭಿಮಾನಿಗಳು. ಸೊ ಒಂದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ನಿಮ್ಮಲ್ಲೊಬ್ಬ, ಅಂದರೆ ದರ್ಶನ್ ಸರ್ ಅವರ ಕೋಟ್ಯಾಂತರ ಸೆಲೆಬ್ರಿಟೀಸಲ್ಲಿ ನಾನು ಒಬ್ಬನಾಗಿ ಬಂದಿದ್ದೀನಿ. ಸೊ ಅವರ ಅಭಿಮಾನಿಯಾಗಿ ನಾನು ಈ ಕಾಟೇರದ ಟ್ರೇಲರ್ ನೋಡಿದಾಗ ಅಮೇಝಿಂಗ್. ಎಸ್ಪೆಷಲಿ ಬಾಸ್, ನೀವು ಲಾಸ್ಟಲ್ಲಿ ಆ ಒಂದು ಓಲ್ಡ್ ಗೆಟಪಲ್ಲಿ ಬರ್ತಿರಲ್ಲ ಬಾಸ್, ಸೂಪರ್. ನಾನು ಅದಕ್ಕೋಸ್ಕರ ಎಲ್ಲರೂ ಅಭಿಮಾನಿಗಳು, ನಾನು ಅಭಿಮಾನಿಯಾಗಿ ವೆಯ್ಟ್ ಮಾಡ್ತಿರ್ತೀನಿ. ಸೊ ಒಳ್ಳೇದಾಗಲಿ ಎಲ್ಲ ಅಭಿಮಾನಿಗಳಿಗೂ, ಆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ನೂರಾರು ವರ್ಷ ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಜೈ Karnataka.
Thank you sir, thank you. ಈಗ ಅಭಿಷೇಕ್ ಅವರೇ,
ಇರಿ, ಏನೋ ಕೇಳಿದೆ. ಆ
ಏನು ಡೈಲಾಗ್ ಹೇಳ್ಬೇಕಂತೆ ಸರ್?
ಡೈಲಾಗ್?
ಡೈಲಾಗ್ ಹೇಳ್ಬೇಕಂತೆ. ಹೇಳಿ ಹೇಳಿ ಸರ್, ಹೇಳಿ ಸರ್.
ಯಾ ರಾಬರ್ಟಾ? ರಾಬರ್ಟ್ ಡೈಲಾಗಾ? ನವಗ್ರಹನಾ? ಜಗ್ಗು ಬಸ್ಸು ಹಾರ್ಬರ್ ತಲುಪಲ್ಲ. ಧನ್ಯವಾದಗಳಪ್ಪ, thank you, thank you.
Super. ಏ ಬರ್ಲಪ್ಪ ವಿಸಿಲ್ಸ್.